ಸಮಾಜದ ಬೇರೆ ಬೇರೆ ಸಮಾಜದ ಮುಖಂಡರಿರ್ಬೋದು, ನೌಕರರಿರ್ಬೋದು, ಆ ಸಮಾಜದ ಸಂಘಗಳಿರ್ಬೋದು, ಎಲ್ಲ ಸೇರಿ ಬೇರೆ ಬೇರೆ ಸಂದರ್ಭದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೀತಾ ಇರ್ತದೆ. ಮತ್ತು ನಿವೃತ್ತ ನೌಕರರ ಅವ್ರಿಗೂ ಕೂಡ ಸನ್ಮಾನ. ಇವತ್ತು ಅದಕ್ಕೆ ಪೂರಕವಾಗಿ ವಿಶೇಷವಾಗಿ ಈಗಾಗಲೇ ನಮ್ಮ ನಾಗರಾಜ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದಂತೆ 1984ರಿಂದ ಈ ಒಂದು ಸಂಘ ಸ್ಥಾಪನೆ ಆಗಿ ವಿವಿಧ ಸಮಾಜದ ಏಳಿಗೆಗೋಸ್ಕರ ಜೊತೆಗೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಮುನ್ನಡೆದಿದೆ. ಇವತ್ತು ಈಗ ಏನು ನಮ್ಮ ಮಕ್ಕಳಿಗೆ, ಈ ಸಮಾಜದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮತ್ತು ಸನ್ಮಾನ ಸಮಾರಂಭ ನಡೆದಿದೆ. ಈಗಾಗಲೇ ನೌಕರಿಗೆ, ನಿವೃತ್ತ ನೌಕರಿಗೆ ನಾವು ಸನ್ಮಾನ ಕೂಡ ಮಾಡಿದ್ವಿ. ಬಹುಶಃ ಈ ಪ್ರತಿಭಾ ಪುರಸ್ಕಾರ ಏನಿದೆ ಇದು ಬಹಳಷ್ಟು ಒಂದು ಮುಖ್ಯವಾದ ಒಂದು ಕಾರ್ಯಕ್ರಮ ಅಂತ ಭಾವಿಸ್ತೀನಿ. ಯಾವಾಗ ನಾವು ಪ್ರತಿಭೆಗಳನ್ನು ಪುರಸ್ಕಾರ ಮಾಡ್ತೀವಿ, ಅವರಿಗೆ ಒಂದು ಮನ್ನಣೆಯನ್ನು ಕೊಡ್ತೀವಿ, ಅದು ಬೇರೆಯವರಿಗೆ ಪ್ರೇರಣೆಯಾಗಿ ಬೇರೆಯವರು ಕೂಡ ನಾನು ಕೂಡ ಆ ಸ್ಥಾನಕ್ಕೆ ಹೋಗಬೇಕು, ಅದನ್ನು ಪಡಿಬೇಕು ಅನ್ನೋ ಒಂದು ಆಕಾಂಕ್ಷೆ ಬರ್ತದೆ. ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಬಹುಶಃ ಶಿಕ್ಷಣ ತಮಗೆಲ್ಲ ಗೊತ್ತಿರುವಂತೆ ಶಿಕ್ಷಣಕ್ಕೆ ಬಹಳಷ್ಟು ಶಕ್ತಿ, ಆ ಶಿಕ್ಷಣಕ್ಕಿರ್ತಕ್ಕಂಥ ಶಕ್ತಿ ಬೇರೆ ಯಾವುದರಲ್ಲೂ ಇಲ್ಲ. ಬಹುಶಃ ಹಣ ಅಂತ ಇರ್ಬೋದು, ಆದರೆ ಹಣ ಗಳಿಸ್ಲಿಕ್ಕಾಗಿರ್ಬೋದು, ಬೇರೆ ವೃತ್ತಿಯನ್ನು ಮಾಡಲಿಕ್ಕಾಗಿರ್ಬೋದು, ಬಹುಶಃ ಬರೀ ಸರ್ಕಾರಿ ನೌಕರಿ ಅಷ್ಟೇ ಅಲ್ಲ, ಎಲ್ಲದಕ್ಕೂ ಕೂಡ ವ್ಯಕ್ತಿ ವಿಕಸನಕ್ಕೆ ಬಹುಶಃ ನಾವೇನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಯಾವುದೇ ಸಂದರ್ಭದಲ್ಲಿ, ಯಾವುದೇ ಜಾತಿನಲ್ಲಿ, ಯಾವುದೇ ಧರ್ಮದಲ್ಲಿ, ಯಾವುದೇ ಆರ್ಥಿಕ ಪರಿಸ್ಥಿತಿಯಲ್ಲಿ ಹುಟ್ಟಿದ್ರು ಕೂಡ ಅವ್ರ ಪ್ರತಿಭೆಯನ್ನು ಇದ್ದರೆ ಆ ಪ್ರತಿಭೆ ಖಂಡಿತವಾಗ್ಲೂ ಎಲ್ರಿಗೂ ಇರ್ತದೆ.